ತಾಳಿಕೋಟೆಯ ಶ್ರೀ ಖಾಸ್ಗತೇಶ್ವರ ಮಹಾಮಠದ ಶ್ರೀ ಖಾಸ್ಗತ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವ ಮಂಗಳವಾರದಂದು ಲಕ್ಷಾಂತರ ಭಕ್ತ ಸಮೂಹದ ಸಮ್ಮುಖದಲ್ಲಿ ಭವ್ಯ ಮಹಾರಥೋತ್ಸವ ವಿಜೃಂಭಣೆಯಿಂದ ಜರುಗಿತು. ದಿನದ ಆರಂಭದಿಂದಲೇ ಮಠದಲ್ಲಿ ಶ್ರೀ ಖಾಸ್ಗತೇಶ್ವರ ಮಹಾಶಿವಯೋಗಿಗಳ ಗದ್ದುಗೆಗೆ ಮಹಾಭಿಷೇಕ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮಗಳು ಶ್ರೀಮಠದ ಉಸ್ತುವಾರಿಗಳಾದ ಶ್ರೀ ವಿಶ್ವನಾಥ ವಿರಕ್ತಮಠ ಅವರ ನೇತೃತ್ವದಲ್ಲಿ ನೆರವೇರಿದವು. ಭಕ್ತರ ಭಕ್ತಿಗೆ ಸಾಕ್ಷಿಯಾದ ಮಹಾರಥೋತ್ಸವ. ಸಾಯಂಕಾಲದ ವೇಳೆಗೆ ಶ್ರೀಮಠದಿಂದ ಆರಂಭವಾದ ಶ್ರೀ ಖಾಸ್ಗತೇಶ್ವರ ಮಹಾರಥೋತ್ಸವದ ಮೆರವಣಿಗೆ ಶ್ರೀ ಬಸವೇಶ್ವರ ದೇವಸ್ಥಾನದವರೆಗೆ ಸಾಗಿ ನಂತರ ಮಠಕ್ಕೆ ಮರಳಿ ತಲುಪಿತು. ಈ ಮಹೋತ್ಸವದಲ್ಲಿ ಶ್ರೀಮಠದ ಬಾಲಶಿವಯೋಗಿ ಶ್ರೀ ಸಿದ್ದಲಿಂಗ ದೇವರು ಅಧ್ಯಕ್ಷತೆಯನ್ನು ವಹಿಸಿದ್ದರೆ, ಶ್ರೀ ಮುರುಗೇಶ್ ವಿರಕ್ತಮಠ ಹಾಗೂ ಶ್ರೀ ವಿಶ್ವನಾಥ್ ವಿರಕ್ತಮಠ ನೇತೃತ್ವವನ್ನು ವಹಿಸಿದ್ದರು. ಕರ್ನಾಟಕ ರಾಜ್ಯವಲ್ಲದೆ ಹೊರ ರಾಜ್ಯಗಳಿಂದಲೂ ಭಕ್ತರ ಆಗಮನ. ಮುಂಬೈ, ಪುಣೆ, ಸಾಂಗ್ಲಿ, ಮಿರಜ್, ಸೋಲಾಪುರ್, ಕೊಲ್ಲಾಪುರ್, ರಾಜಸ್ಥಾನ, ಬೆಂಗಳೂರು, ಗೋವಾ ಹಾಗೂ ಹೈದರಾಬಾದ್ ಸೇರಿದಂತೆ ಅನೇಕ ರಾಜ್ಯ ಮತ್ತು ನಗರಗಳಿಂದ ಆಗಮಿಸಿದ ಲಕ್ಷಾಂತರ ಭಕ್ತರು ಭಕ್ತಿಭಾವದಿಂದ ಮಹಾರಥೋತ್ಸವದಲ್ಲಿ ಪಾಲ್ಗೊಂಡು ಓಂ ನಮಃ ಶಿವಾಯ ಘೋಷಣೆಗಳೊಂದಿಗೆ ತಾಳಿಕೋಟೆಯ ಪಟ್ಟಣವನ್ನ ಆಧ್ಯಾತ್ಮಿಕಮಯಗೊಳಿಸಿದರು. ರಥದ ಮೆರವಣಿಗೆಯ ವೈಶಿಷ್ಟ್ಯತೆಗಳು. ಶ್ರೀ ಖಾಸ್ಗತ ಮಹಾಸ್ವಾಮಿಗಳು ಬೆಳ್ಳಿ ಮೂರ್ತಿಯನ್ನ ಆನೆ ಅಂಬಾರಿಯ ಮೇಲೆ ಮೆರವಣಿಗೆ ಮಾಡಲಾಯಿತು. ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ದೇವರನ್ನ ಅಶ್ವಮೇಧ ರಥದ ಮೇಲೆ ಕೂರಿಸಿ ಭವ್ಯ ಮೆರವಣಿಗೆ ನಡೆಯಿತು. ಗೊಂಬೆ ಕುಣಿತ, ವೇಷಧಾರಿಗಳ ನೃತ್ಯ ಹಾಗೂ ವಿವಿಧ ಕಲಾ ತಂಡಗಳ ಪ್ರದರ್ಶನಗಳು ಜನಮನವನ್ನ ಸೆಳೆದವು.
ಎಲ್ಲರೂ ನಮ್ಮ ಗೆಳೆಯರು ಬಂದವರು ಇದಕ್ಕೆ ತಾನೇ ಮುಂದೆ ತಂಗಿ ಬಾರಿ ಅಂತ ಬಾರಿ ಮುಂದೆ ಅಕ್ಕ ಎಲ್ಲರಿಗೆ ಪ್ರಸಾದ ಸ್ವೀಕರಿಸಕ್ಕೆ ಅನುವು ಮಾಡಬೇಕು. ಬರ್ರಿ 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 ತಂಗಿಯರ ಪ್ರಸಾದ ಕೊಡ್ರಿ. ಅಕ್ಕಂಗೆ ದಾರಿ ಮಾಡಿ ಕೊಡ್ಬೇಕು ಗಂಡ್ಮಕ್ಳು ಎಲ್ಲರೂ. ಹೆಣ್ಮಕ್ಳು ನಮ್ಮ ಮುನ್ಸಿಪಾಲ್ಟಿ ವಾಹನದಲ್ಲಿ ಎಸೆಯಬೇಕಾಗಿ ವಿನಂತಿ.
ಪಟ್ಮೇಲೆ ಮುತ್ತೆ ಮಳಿ ಮತ್ತೆ ಬೇಕಂದ ಮ್ಯಾಗ ಒಂದ್ ತೇರ್ ಎಳ್ಯಾಕತ್ತಾನ, ಮತ್ ಮಳಿ ನಿಲ್ಸ್ಯಾನ ಇಲ್ಲಿ.
ಎಬಿಡಿ ಫೌಂಡೇಶನ್ ವತಿಯಿಂದ ಪಲಾವು, ಸಿರಾ ಮತ್ತು ಅನ್ನಪ್ರಸಾದ ವಿತರಣೆ ಮಾಡಲಾಯಿತು. ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅಭಿಮಾನಿ ಬಳಗದಿಂದ ಪಲಾವು, ಶಿರಾ ವಿತರಣೆ ಮಾಡಲಾಯಿತು. ನಮ್ಮ ಗೆಳೆಯರ ಬಳಗದ ವತಿಯಿಂದ ಹೆಸರುಬೇಳೆ ಹಲ್ವಾ ತಯಾರಿಸಿ ಭಕ್ತರಿಗೆ ವಿತರಿಸಲಾಯಿತು. ಪರಂಪರೆಯ ಆಚರಣೆ, ಗಂಗಾಸ್ಥಳ ಹಾಗೂ ಪಲ್ಲಕ್ಕಿ ಮೆರವಣಿಗೆ. ಈ ಮಹೋತ್ಸವದ ಭಾಗವಾಗಿ ನಡೆದ ಗಂಗಾಸ್ಥಳ ಕಾರ್ಯಕ್ರಮ, ರಥದ ಕಳಸದ ಮೆರವಣಿಗೆ ಮತ್ತು ಪಲ್ಲಕ್ಕಿ ಉತ್ಸವ ಭಕ್ತರ ಮನಸ್ಸಿನಲ್ಲಿ ಆನಂದದ ಪರಿಪೂರ್ಣತೆಯನ್ನ ತುಂಬಿದವು. ಭಕ್ತಿ ಭಾವದಿಂದ ಮಿಂಚಿದ ಗೋಪಾಲ ಕಾವಲೆ. ಖಾಸ್ಗತ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾರಥೋತ್ಸವದ ಹಿಂದಿನ ದಿನ ಅಂದರೆ ಸೋಮವಾರ ನಸುಕಿನ ಜಾವ 5:45ಕ್ಕೆ ಶ್ರೀ ಖಾಸ್ಗತೇಶ್ವರ ಮಠದ ಪ್ರಾಂಗಣದಲ್ಲಿ ಗೋಪಾಲ ಕಾವಾಲಿ ಮೊಸರುಗಡಿಗೆ ಒಡೆಯುವ ಪಾವನ ಕಾರ್ಯಕ್ರಮ ಭಕ್ತಿ ಭಾವದಿಂದ ಜರುಗಿತು. ನೂರಾರು ವರ್ಷಗಳ ಸಂಪ್ರದಾಯವನ್ನ ಮುಂದುವರಿಸುತ್ತಾ ಈ ವರ್ಷವೂ ಸಾವಿರಾರು ಭಕ್ತರು ಶ್ರದ್ಧಾಭಕ್ತಿಯಿಂದ ಈ ಗೋಪಾಲ ಕಾವಾಲಿಯಲ್ಲಿ ಭಾಗವಹಿಸಿದ್ದರು. ಗೋಪಾಲ ಕಾವಾಲಿಯ ಮಹಿಮೆ. ಮೊಸರು ಹಾಲು ಜೇನುತುಪ್ಪದಿಂದ ಭರಿತ ಗಡಿಗೆ ಒಡೆದ ಭಕ್ತರ ಮೆದುಳಿಗೆ ಬೀಳುವ ಈ ಆಚರಣೆ ವಿಶಿಷ್ಟವಾದುದು. ಇವು ಭಕ್ತರ ಜೀವನವನ್ನ ಪಾವನಮಯವಾಗಿಸಿ, ಹಾಲು ಹೈನು ಪರಿಪೂರ್ಣವಾಗಿಸಿ ಆರ್ಥಿಕ ಪ್ರಗತಿಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ಇದೆ. ಗಡಿಗೆಯ ಚೂರುಗಳು, ಹೂವಿನ ಪುಷ್ಪಗಳು, ಪೂಜೆ ಸಾಮಗ್ರಿಗಳು ದೊರೆತರೆ ಅದೃಷ್ಟ ದೊರಕುತ್ತದೆ. ಈ ಆಚರಣೆ ಆರಂಭವಾದ ಇತಿಹಾಸವು ಶ್ರೀ ಖಾಸ್ಗತ ಪಂಡರಪುರದ ಶ್ರೀ ವಿಠ್ಠಲ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ನಡೆಯುತ್ತಿದ್ದ ಗೋಪಾಲ ಕಾವಲಿ ಆಚರಣೆ ಪ್ರಭಾವಿತರಾಗಿ ತಮ್ಮ ಮಠದಲ್ಲಿಯೂ ಸಹ ಆರಂಭಿಸಬೇಕು ಎಂದು ಸ್ವಯಂ ಇಚ್ಛೆಯಿಂದ ಕೈಗೊಂಡಿದ್ದರು ಎಂಬ ಐತಿಹ್ಯ ಹಿನ್ನೆಲೆ ಇದೆ.
Talking about 1834, 1838, ಸುಮಾರು 200 ವರ್ಷಗಳ ಹಿಂದಿನ ಕತಿ. ಖಾಸ್ಕತಪ್ಪನ ದೂರದೃಷ್ಟಿ ಎಷ್ಟು ದೊಡ್ಡದಿತ್ತು ಅಂದ್ರೆ ಎಲ್ಲಾ ಬಳಗ ಕಟ್ಕೊಂಡು ಪಂಡ್ರಾಪುರಕ್ಕೆ ಹೋಗುನ್ ನಡಿ ಅಂತ. ಪಂಡ್ರಾಪುರಕ್ಕೆ ಖಾಸ್ಕತರು ಭಕ್ತರನ್ನ ಕರ್ಕೊಂಡು ಹೋಗ್ತಾರ ನಡ್ಕೊಂತ. ಏನ್ ನಮ್ಮಂಗ್ ನಮಗ್ ಕಾರ್ ಅದಾವ, AC ಹಚ್ಕೊಂಡು ಆರಾಮ್ ಹೋಗ್ತೀವಿ. ನಡ್ಕೊಂತ ಖಾಸ್ಕತರು ಹೋಗ್ತಾರ. ಅವಾಗ ಖಾಸ್ಕತರಿಗೆ 30ರಿಂದ 28 ವಯಸ್ಸಷ್ಟೇ. ಆ ವಯಸ್ಸಿನೊಳಗ ನನ್ನ ಭಕ್ತರಿಗೆ ನೋವಾಗ್ಬಾರ್ದಲ್ಲ ಅಂತ ಅಲ್ಲಿ ಒಂದು ಮೊಸರು ಗಡಿಗೆ ಹೊಡೆಯೋ ಪದ್ಧತಿ ಇರ್ತೈತಿ. ಅದನ್ನ ಖಾಸ್ಕತರು ಭಕ್ತರು ನೋಡ್ತಾರ. ಅದನ್ನ ಭಕ್ತರಿಗೆ ಏನ್ ಅನಸ್ತದ, ಯಪ್ಪ ವರ್ಷ ಬರ್ಬೇಕು ನಾವು ಪಂಡ್ರಾಪುರಕ್ಕ, ಯಾಕ ಮೊಸರು ಗಡಿಗೆ ನೋಡಾಕ. ಖಾಸ್ಕತರು ಅಲ್ಲಿ ಕುಂತು ಆ ಭಕ್ತರ ಪಾದ ನೋಡ್ತಾರ. ಬರಿಗಾಲಲ್ಲೇ ನಡ್ಕೊಂಡು ಹೋಗಿರ್ತಾವಲ್ಲ, ಕೆಲವೊಬ್ರದ್ದು ರಕ್ತ ಬಂದಿರ್ತದ, ಕೆಲವೊಬ್ಬರಿಗೆ ನೋವಾಗಿರ್ತದ. ಇದನ್ನ ಗಮನಿಸಿದ ಖಾಸ್ಕತಪ್ಪ ಅಂತಾನ, ನೀವು ಒಟ್ಟ ಮೊಸರು ಗಡಿಗಿನ ಪಂಡ್ರಾಪುರಕ್ಕೆ ನೋಡೋದು ಬೇಡ, ಮೊಸರು ಗಡಿಗೆನೇ ಒಯ್ದು ನಾವು ತಾಳಿಕೋಟಾಗ ಮಾಡೋಣ ಅಂತ ಮೊಸರು ಗಡಿಗೆ ಪದ್ಧತಿಯನ್ನ ತರ್ತಾರ.
ಅಲ್ಲಿ ನೋಡು, ಅಲ್ಲಿ ನೋಡು, ಹಿಂದೆ ನೋಡು. ಮೊಸರು ಗಡಿಗೆ ಒಡೆಯೋ ಇಷ್ಟು ವಿಜೃಂಭಣೆಯ ಪದ್ಧತಿ ತಾಳಿಕೋಟಿ ಬಿಟ್ಟು ಕರ್ನಾಟಕದಾಗ ಎಲ್ಲೂ ಇಲ್ಲ.